ಅದ್ರ ಬಗ್ಗೆ ಸ್ಮಾರಕದ ಬಗ್ಗೆ ಈಗೆಲ್ಲ ಐದಾರು ತಿಂಗಳಾಗೋಯ್ತು. ಏನು ಸ್ಮಾರಕದ ಬಗ್ಗೆ ಸರ್ಕಾರನೂ ಧ್ವನಿ ಎತ್ತಿಲ್ಲ, ನೀವು ಏನು ಧ್ವನಿ ಎತ್ತಿಲ್ಲ.
ವೆಹಿಕಲ್ನಿಂದ ಕಲ್ಲು ತೊಗೊಂಬಂದರು. ಅದು ದರ್ಶ ಇಲ್ಲಿ ಬಂದ ನಂತರ ಗೊತ್ತಾಯಿತು ದರ್ಶನ್ ಕಳಿಸಿದಾರ ಅಂತಂತ. ಆಮೇಲೆ ನಾವೇನಂದೇವೆ.
ನಾನು ಇವತ್ತು ಹೋಗ್ತಾ ಇದ್ದೀನಿ, ನಾವು ಮೀಟ್ ಮಾಡೋಕ್ಕಾಗದೇ ಇರೋವಂಥ ಮತ್ತು ನೋಡೋಕ್ಕಾಗದೇ ಇರೋವಂಥ ಒಂದು ದೊಡ್ಡ ಪ್ರಾಣಿನ ಕಳ್ಕೊಂಡಿದ್ದೀವಿ. ಆ ಪ್ರಾಣಿ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ.
ನೋಡಿ, ನೀವೇನಾರ ಅರ್ಜುನನ ಸಮಾಧಿಗೆ ಬರಬೇಕು ಅಂತಂದರೆ ನಿಮಗೆ ಲೊಕೇಶನ್ನು ಬಂದು ಈ ಕಡೆ ತೋರಿಸುತ್ತೆ. ಈ ಕಡೆ ಅಲ್ಲ, ಈ ಕಡೆ ಹೋದರೆ ಒಂದು ತೋಟದ ಎಂಡಲ್ಲಿ ಅದ್ರ ಮೇಲ್ಗಡೆ ಇದೆಯಂತೆ ಸಮಾಧಿ. ನೀವು ಬಂದರೆ ಅಕಸ್ಮಾತಾಗಿ ಈ ರೋಡಲ್ಲಿ ಹೋಗಿ, ಈ ಸ್ಟ್ರೈಟ್ ಒಂದು ರೋಡ್ ಕಾಣಿಸುತ್ತೆ, ಆ ಸ್ಟ್ರೈಟ್ ರೋಡಲ್ಲಿ ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ ಅಂತೆ, ಬನ್ನಿ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ. ನೋಡಿ, ಈ ಬಸ್ ಸ್ಟಾಪ್ ಕಾಣಿಸ್ತಲ್ಲ ನಿಮಗೆ, ಆ ಬಸ್ ಸ್ಟಾಪ್ ಹತ್ರ ಬಂದರೆ ನಿಮಗೆ ಇಲ್ಲಿ ಎರಡು ಬ್ಯಾರಿಕೇಡ್ ಇರುತ್ತೆ. ಆ ಬ್ಯಾರಿಕೇಡ್ ಹತ್ರ ಬಂದು ಲೆಫ್ಟ್ ತಗೊಂಡ್ರೆ ನಿಮಗೆ ಅರ್ಜುನನ ಸಮಾಧಿ ಹತ್ರ ಹೋಗುತ್ತೆ. ನೋಡಿ, ನಿಮಗೆ ಫ್ಲೆಕ್ಸ್ಗಳೆಲ್ಲ ಹಾಕಿರ್ತಾರೆ. ಬನ್ನಿ ಹೋಗೋಣ, ಅರ್ಜುನನ ಸಮಾಧಿ ಹೇಗಿದೆ ಅಂತ ನೋಡ್ಕೊಂಡು ಬರೋದ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಹೇಗಿದ್ರ ಎಲ್ಲ? ಎಲ್ಲ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ದ. ಹೊಸದಾಗಿ ಚಾನಲ್ಗೆ ಬರೋರು like, share, comment, subscribe, support ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋದ. ನೋಡಿ, ಇವತ್ತು ನಾವು ಬಂದಿದ್ದೀವಿ ಅರ್ಜುನನ ಸ್ಮಾರಕ ಹತ್ರ. ನೋಡ್ತಾ ಇರ್ಬೋದು ನಿಮಗೆ ಮುಂದೆ ತೋರ್ ನೋಡಿ, ನಿಮಗೆಲ್ಲ ಇದು ಕಾಣಿಸ್ತಾ ಇರ್ಬೋದು. ಈ ದಟ್ಟ ಕಾಡು, ಈ ದಟ್ಟ ಕಾಡಿನ ಒಳಗಡೆ ಕಾಡಾನೆ ಜೊತೆ ಕಾಳಗ ಮಾಡಿಕೊಂಡು ಸತ್ತಂತ ನಮ್ಮ ಅರ್ಜುನ ಎಂಟು ಬಾರಿ ಅರಮನೆಯ ಅಂಗಳದಲ್ಲಿ ಅಂಬಾರಿ ಹೊತ್ತ ಅರ್ಜುನನ ಸಾವಾಗಿದ್ದು ಇದೇ ಜಾಗದಲ್ಲಿ. ಬನ್ನಿ, ಇವತ್ತು ಆ ಅರ್ಜುನನ ಸ್ಮಾರಕನ ಏನು ಮಾಡಿದ್ದಾರೆ, ಆಮೇಲೆ ನಮ್ಮ d boss ಅವರು ಇದಕ್ಕೆ ಸಹಾಯ ಮಾಡಿದ್ದಾರೆ, ಒಂದು ಅಭಿಯಾನ ಮಾಡಿದ್ದಾರೆ, ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ.
ನಮ್ಮ ಅರ್ಜುನನ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಬೇಕಲ್ವಾ? ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಾಗರಹೊಳೆ ಕಾಡಿನ ಆನೆಗಳ ಕೆಡದಲ್ಲಿ ನಮ್ಮ ಈ ಅರ್ಜುನ ಸಿಗ್ತಾನೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತರ ತನಕನೂ ಕಾಡಿನಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡಿಕೊಂಡು ಅರ್ಜುನ ತನ್ನ ಕಾರ್ಯವೈಖರಿಗಳನ್ನ ತೋರಿಸ್ಕೊಂಡು ಬಂದಿರ್ತಾನೆ. ಎರಡು ಸಾವಿರದ ಹದಿನೈದರಲ್ಲಿ ಅಂಬಾರಿ ಹೊರುವಂಥ ಅದೃಷ್ಟ ಒಲಿದು ಬರುತ್ತೆ. ಎಂಟು ವರ್ಷಗಳ ಕಾಲ ಸತತವಾಗಿ ಅಂಬಾರಿನ ಹೊರ್ತಾನೆ. ಅದಕ್ಕೂ ಮುಂಚೆ ಸತತವಾಗಿ ನಿಶಾನ ಆನೆ ಅಂದರೆ ಆನೆಗಳ ಅಕ್ಕಪಕ್ಕದಲ್ಲಿ ಓಡಾಡುವಂಥ ಆನೆಗಳ ಕೆಲಸನೂ ಮಾಡ್ಕೊಬಂದಿರ್ತಾನೆ. ಎರಡು ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ ನಾಲ್ಕರಂದು ಏನಾಗುತ್ತೆ, ಈ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಎಳಸೂರು ಗ್ರಾಮದಲ್ಲಿ ಒಂದು ಒಂಟಿ ಸಲಗನ ಹಿಡಿಯೋ ಹರಸಾಹಸ ನಡೀತಿರುತ್ತೆ.
ಈ ಇದ್ರ ಜೊತೆ ನಮ್ಮ ಪ್ರಶಾಂತ ಆನೆ ಮತ್ತು ನಮ್ಮ ಅರ್ಜುನ ಆನೆ ಇರುತ್ತೆ. ಪ್ರಶಾಂತ ಆನೆಗೆ ತುಂಬ ಏಟು ಬೀಳುತ್ತೆ. ಅದಾದಮೇಲೆ ನಮ್ಮ ಅರ್ಜುನ ಆನೆನೂ ಈ ಒಂಟಿ ಸಲಗದ ಜೊತೆ ಸೆಣಸಾಡೋದಕ್ಕೆ, ಅಂದರೆ ಫೈಟ್ ಮಾಡೋದಕ್ಕೆ ನಿಂತಿರ್ತಾನೆ. ಆ ಟೈಮಲ್ಲಿ ಒಂದು ಕಾಲಿಗೆ ಬೇರು ಚುಚ್ಕೊಬಿಟ್ಟಿರುತ್ತೆ. ಆ ಬೇರು ಚುಚ್ಕೊಂಡಿದ್ದಾಗ ಅದೊಂದು ಗಾಯ ಆಗಿರುತ್ತೆ. ಅದಾದ ನಂತರ ಒಂದು ಫಾರೆಸ್ಟ್ ಅವರು ಪುಂಡಾನೆಗೆ ಹೊಡೆಯೋ ಗುಂಡನ್ನ ಅರ್ಜುನನ ಕಾಲಿಗೆ ಹೊಡೆದು ಬಿಟ್ಟಿರ್ತಾರೆ. ಅದೇನಾಗುತ್ತೆ, ಆ ಎರಡೇಟು ರಕ್ತಸ್ರಾವ ಜಾಸ್ತಿ ಆಗಿರುತ್ತೆ. ಅದ್ರ ಜೊತೆಗೆ ಮಾವುತನ ಕೆಳಗೆ ಬೀಳಿಸಿ ಈ ಒಂಟಿ ಸಲಗದ ಜೊತೆ ಫೈಟ್ ಮಾಡೋದಕ್ಕೆ ಅವನು ಒಬ್ಬನೇ ಹೋಗ್ಬಿಡ್ತಾನೆ. ಆ ಒಂಟಿ ಸಲಗ ಹೊಡೆದಿರೋ ಏಟಿಗೆ ಆನೆ ಸತ್ತೋಗ್ಬಿಡುತ್ತೆ. ಇದೊಂದು ಕತೆ ಆಗತ್ತೆ. ಎಂಟು ವರ್ಷಗಳ ಕಾಲ ಸತತವಾಗಿ ಅಂಬಾರಿನ ಹೊತ್ತ ನಮ್ಮ ಅರ್ಜುನ ಜನಸ್ಪಂದನೆ ಚೆನ್ನಾಗಿರುತ್ತೆ. Mysuru ಇನ ಆನೆ ಅಂತಲೇ ನಮ್ಮ ಮೈಸೂರಿಗರು ತುಂಬ ಜನ ಕರೀತಾ ಇರ್ತಾರೆ. ನಮ್ಮ ಈ ಅರ್ಜುನ ಸತ್ತ ನಂತರ Mysuru ಇಗೆ ತಗೊಬಂದು ಅದರ ಸಮಾಧಿ ಕಟ್ಟಬೇಕು, ಸಮಾಧಿ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಆಗಲ್ಲ. ಯಾಕಂದರೆ ಸತ್ತ ಆನೆ ಹೊಟ್ಟೆ ದಪ್ಪ ಆದಮೇಲೆ ಅದನ್ನು ಅಲ್ಲಿಂದ ಇಲ್ಲಿಗೆ ತಗೊಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ತಗೊಬರೋದಿಲ್ಲ.
Mysuru ದಸರಾದಲ್ಲಿ ಆನೆ ನಮ್ಮ
ಅದಕ್ಕೆ ಏನು ಮಾಡ್ತಾರೆ, ಸತ್ತಂಥ ಜಾಗದಲ್ಲೇ ಸಮಾಧಿನ ಕಟ್ಟೋಣ ಅಂತ ಹೇಳಿ ಅಲ್ಲೇ ಸಮಾಧಿ ಮಾಡ್ತಾರೆ.
ಡಾಕ್ಟರ್ Mysuru ದಸರಾ ಅಂಬಾರಿ ರತ್ನ ಅಂತ ಕರ್ನಾಟಕ ರತ್ನ ಅಂತ ಹೆಸರು ಕೊಟ್ಟಿದ್ದಾರೆ. ಬಳ್ಳೆ ಶಿಬಿರದ ಕಣ್ಮಣಿ ಅಂತಲೂ ಹೆಸರು ಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯ ವಜ್ರ ಅಂತಲೂ ಹೆಸರು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ Mysuru ದಸರಾದಲ್ಲಿ ನಿಸ್ವಾರ್ಥ ಸೇವೆ ಮಾಡಿರೋ ಅರ್ಜುನ.
d boss ಕಳಿಸಿರುವಂಥ ಕಲ್ಲಿಗೆ ಏನು ಮಾಡ್ತಾರೆ ಈ ನಮ್ಮ ಫಾರೆಸ್ಟ್ ಅವರು, ಅದಕ್ಕೆ ಒಂದು ಮೂವತ್ತು ಸಾವಿರ ವೆಚ್ಚ ಆಗಿರುತ್ತೆ. ಆ ಮೂವತ್ತು ಸಾವಿರನ ಕೊಟ್ಬಿಡ್ತಾರೆ. ಏನಾಗುತ್ತೆ ಅಂತಂದರೆ, ಯಾರೋ ಏನೋ ಹೆಲ್ಪ್ ಮಾಡ್ತೀನಿ ಅಂತ ಬಂದವ್ರಿಗೆ ಹೆಲ್ಪ್ ಮಾಡೋದಕ್ಕೂ ಬಿಡಲ್ಲ, ತಾನೂ ಮಾಡಲ್ಲ. ಅದಾದಮೇಲೆ ಈ ಅರ್ಜುನನ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾಯಿದ್ದಾರೆ. ಮನುಷ್ಯರು ಹೇಗಾಗಿದ್ದಾರೆ ಅಂತಂದರೆ ಸತ್ತ ಮೇಲೂ ಅದಕ್ಕೆ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ, ಸಮಾಧಿನೂ ಕಟ್ಟೋದಕ್ಕೆ ಬಿಡಲ್ಲ. ನೋಡಿ ಹೇಗೆ ನಮ್ಮ ಜನ. ನೋಡಿ, ನಿಮ್ಗೇನಾರ ಇದ್ರ ಬಗ್ಗೆ ಒಂದಷ್ಟು ಇನ್ನೂ ಮಾಹಿತಿ ಗೊತ್ತಿದ್ರೆ ನನಗೂ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ನಮ್ಮ ಅರ್ಜುನನ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಂಡಂಗೆ ಆಯಿತು ಅಂತ ಅನಿಸುತ್ತೆ. ಹೊಸದಾಗಿ ಚಾನಲ್ಗೆ ಬರೋರು like, share, comment, subscribe, support ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.